ನಮಸ್ತೆ. ಇವತ್ತು ನಮ್ಮ ಜೊತೆಗೆ ವಾರಾಹಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಧರ್ಮದರ್ಶಿಗಳು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಒಂದಷ್ಟು ವಿಚಾರಗಳನ್ನು ಮಾತಾಡೋಣ. ನಮಸ್ಕಾರ.
ನಮಸ್ಕಾರ.
ಈಗ ನಾವು ಈ ವಿಡಿಯೋಗಳನ್ನು ಮಾಡ್ತಾ ಒಂದಷ್ಟು ಸಮಯಗಳಾಯಿತು. ಆ ಭಕ್ತರಿಗೆ ಇದೊಂದಷ್ಟು ಜನರಿಗೆ ತಲುಪ್ತಾ ಇದೆ. ಹಾಗಾಗಿ ಭಕ್ತರು ಇವುಗಳ ಬಗ್ಗೆ ತುಂಬ ಜನ ಹೆಚ್ಚು ಹೆಚ್ಚು ಜನರಿಗೆ ಹಂಚ್ತಾ ಇದ್ದಾರೆ, ಹೆಚ್ಚು ಹೆಚ್ಚು ಜನರಿಗೆ ವಿಷಯಗಳು ಗೊತ್ತಾಗ್ತಾ ಇದೆ. ಈಗ ನಿಮ್ದು ಇನ್ನೂ ಹತ್ತಿರ ಬರ್ತಾ ಇದೆ. ನಮ್ದು ಈಗ ನಾವು ಜೀರ್ಣೋದ್ಧಾರದ ಬಗ್ಗೆ ಯೋಚನೆಗಳನ್ನು ಮಾಡಿದ್ವಿ. ಸೊ ಹಾಗಾಗಿ ಇನ್ನು ಭಕ್ತರು ಬೇರೆ ರೀತಿಯಲ್ಲಿ ಯಾವ ರೀತಿಯಲ್ಲಿ ಸಹಕಾರವನ್ನು ನೀಡಬೇಕು, ನೀಡಬಹುದು?
ತುಂಬ ಮಂದಿ ನಮಗೆ ನಾವಿದ್ದೇವೆ, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ಯಾರು ಏನು ಹೇಳುತ್ತಾರೋ ಅದನ್ನು ನೀವು ಸುಮ್ಮನೆ ನಿಮ್ಮಷ್ಟಕ್ಕೆ ಬಿಟ್ಟು ಬಿಡಿ, ನಾವು ಮಾತಾಡಕ್ಕೆ ಹೋಗುವುದು ಬೇಡ, ಎಲ್ಲ ದೇವರಿದ್ದಾರೆ, ಆ ದೇವರ ಮೇಲೆ ಬಿಟ್ಟರೆ ಅವರು ಯಾವತ್ತೂ ನಮ್ಮನ್ನು ಬಿಟ್ಟು ಕೊಡಲಿಲ್ಲ.
ಹಾಂ ಹ್ಞೂ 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 ಹ್ಞೂ
ತಪ್ಪು ಮಾಡದಂಥ ಮನುಷ್ಯರು ಯಾರೂ ಇಲ್ಲ.
ಖಂಡಿತ.
ತಪ್ಪು ಆಗಿರಬಹುದು, ಆಗಿದ್ದು ಅದು ದೇವರ ಮುಂದೆ ಮಾತಾ ಮಾತಾಡಬೇಕಿತ್ತು.
ಹಾಂ
ಅದು ಏನೇನೋ ಮಾತಾಡಿದರು, ಅದಕ್ಕೆ ನಾವು ತಲೆಗೊಡಲಿಲ್ಲ.
ಹ್ಞೂ ಖಂಡಿತ.
ಯಾಕೆಂದರೆ ನಾನು ತಲೆ ಕೆಡಿಸುವುದೂ ಇಲ್ಲ ಅದಕ್ಕೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಎಷ್ಟೋ ನಾನು ಮೊದಲಿಂದ ಇಷ್ಟುವರೆಗೆ ತಾಯಿಯ ಸೇವೆ ಮಾಡಿದವ.
ಹ್ಞೂ
ದೇವರ ಸೇವೆ ಮಾಡುವಾಗ ನನ್ನ ಒಂದು ಗುರು ಮಾತು ಹೇಳಿದ್ದಾರೆ, ಏನು ಅಂದರೆ ನಿಮಗೆ ಅಪವಾದ ಕಟ್ಟಿಟ್ಟ ಬುತ್ತಿ, ಎಲ್ಲರಿಗೂ ದೇವರ ಕೆಲಸದಲ್ಲಿ ಅಪವಾದ ಕಟ್ಟಿಟ್ಟ ಬುತ್ತಿ.
ಹ್ಞೂ ಹ್ಞೂ ಹ್ಞೂ
ಆ ಅಪವಾದವನ್ನು ನೀವು ಸ್ವೀಕಾರ ಮಾಡಬೇಕು ಹೊರತು ಮಗದೊಮ್ಮೆ ಅವರ ಹತ್ರ ಜಗಳಕ್ಕೆ ಹೋಗಬಾರದು.
ಹ್ಞೂ ಹ್ಞೂ
ಮಾಡೋಕ್ಕೂ ಇಲ್ಲ, ನಾನು ಮಾಡುವುದೂ ಇಲ್ಲ.
ಹ್ಞೂ
ಅಂದರೆ ಇದಕ್ಕೆ ಮುಂಚೆ ಆಗಿದ್ದವರೆಲ್ಲ ತಪ್ಪಾಗಿದೆ ಅಂತ ಬಂದು ಕೇಳಿದ್ದಾರೆ.
ಖಂಡಿತ.
ಇತ್ತೀಚೆಗೆ ಎಷ್ಟೋ ಜನ ಬಂದು ನಮ್ಮ ತಪ್ಪಾಗಿದೆ ನಾವು ಮಾತಾಡಿದ್ರಲ್ಲಿ ಅಂತ.
ಹ್ಞೂ ಹ್ಞೂ
ಯಾರ ಮಾತು ಕೇಳಿ ಯಾರು ಮಾತಾಡಿದರೆ ಅದು ತಪ್ಪು, ಸರಿಯಲ್ಲ ಅವರಿಗೆ.
ಖಂಡಿತ.
ಅಂದರೆ ನಾವು ಎಲ್ಲರನ್ನು ಒಂದೇ ರೀತಿ ನೋಡುವುದು, ಮತ್ತು ಏನು ಮಾಡೋದು?
ಹ್ಞೂ
ಅದಕ್ಕೆ ನಾವು ತಲೆ ಕೊಟ್ಟರೆ ನಾವು ಇಲ್ಲಿ ಕ್ಷೇತ್ರ ಮಾಡೋಕ್ಕೆ ಸಾಧ್ಯವಿಲ್ಲ, ಹುಚ್ಚರಾಗಿ ಓಡಬೇಕಿತ್ತು.
ಖಂಡಿತ. ಹಾಂ
ನಮ್ಮನ್ನು ಹುಚ್ಚರಾಗಿ ಮಾಡಲಿಲ್ಲ ತಾಯಿ. ಈಗ ಹೇಳುವವರು ಏನು, ಅವರು ಹುಚ್ಚರಂತಲೇ ಹೇಳಬೇಕು. ಯಾಕೆಂದರೆ ಅವರನ್ನು ತಾಯಿ ಹಾಗೆ ತಲೆಗೆಡಿಸಿದ್ದಾರೆ. ಯಾಕೆಂದರೆ ಅವರಿಗೆ ಕೆಲಸ ಇಲ್ಲದಿದ್ದ ಕೆಲಸ ಇದ್ದವರಾದರೆ ಅದು ಮಾಡೋದಿಲ್ಲ. ಇನ್ನೊಬ್ಬ ದೇವರ ಮೇಲೆ ನಂಬಿಕೆ ಇದ್ದವರು ಅದು ಯಾರು ಯಾರು ಅದಕ್ಕೆ ತಲೆ ಕೊಡುವುದಿಲ್ಲ. ಯಾಕೆಂದರೆ ದೇವರ ಮೇಲೆ ನಂಬಿಕೆ ಇದ್ದರೆ, ದೇವರ ಮೇಲೆ ನಾವು ತಪ್ಪು ಮಾಡಿದರೆ ನನಗೂ ಬಿಡಲಿಲ್ಲ ತಾಯಿ.
ಹ್ಞೂ
ನಾನು ಒಂದು ಹೊತ್ತಿಗೆ ನಮ್ಮಿಂದ ತಪ್ಪಾಗಿದ್ದಕ್ಕೆ ನನಗೆ ಕೈಯೂ ಸುಟ್ಟು ಬಿಟ್ಟಿದ್ದಾರೆ.
ಹಾಂ
ಅದಕ್ಕೆ ನನಗೆ ಯಾರೇ ಆಗಲಿ, ನಾನು ನಾನು ಅವರಿಗೆ ತಪ್ಪು ಮಾಡಿದರು ಅವರು ದೇವರ ಮೇಲೆ ಬಿಟ್ಟವರು ಮತ್ತೆ ಮಗದೊಮ್ಮೆ ಅದಕ್ಕೆ ದೂರುವುದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕೆಲವು ವಿಚಾರದಲ್ಲಿ ಮಾತಾಡಿದ್ದಾರೆ.
ಹ್ಞೂ
ನನಗೆ ಬೇಡದ್ದೆಲ್ಲ ವಿಚಾರ ಮಾತಾಡಿದ್ದಾರೆ, ಕೆಟ್ಟು ಕೆಟ್ಟು.
ಹ್ಞೂ
ಅದಕ್ಕೆ ಚಿಂತೆ ಮಾಡಲಿಲ್ಲ. ನನಗೆ ಆ ನಂತರ ತುಂಬ ಮಂದಿ ನೀವು ಯಾವುದಕ್ಕೆ ಇಳಿದಿದ್ದೀರೋ ದೇವರ ಕೆಲಸಕ್ಕೆ ಮುಂದಕ್ಕೆ ಹೋಗಿ, ಯಾರು ಏನು ಹೇಳಿದರೂ ತಲೆಕೆಡಿಸಬೇಡಿ, ಮತ್ತು ನೋಡುವ ಅದಕ್ಕೆ ಏನು ಬೇಕು ಮಾಡುವ.
ಹ್ಞೂ ಹ್ಞೂ
ಅದಕ್ಕೆ ನಾವು ನಮ್ಮ ಹತ್ರ ತುಂಬ ಮಂದಿ ದೂರವಾಣಿಯಲ್ಲಿ ಮಾತಾಡಿ, ನಾವಿದ್ದೇವೆ ತಾಯಿಯ ಶಕ್ತಿ ಸೇವೆಗೆ, ನಿಮಗೆ ಏನಾಗಬೇಕು ನಾವಿದ್ದೇವೆ, ತಾಯಿಗೆ ಬೇಕಾಗಿ ನಾವು ಮಾಡ್ತಾ ಬರ್ತೇವೆ, ತುಂಬ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ನಮಗೆ ಅವರು ಇನ್ನೂ ಮುಂದಕ್ಕೂ ಈ ತಾಯಿಯ ಸೇವೆಗೆ ನಮಗಲ್ಲ, ನನಗೆ ಯಾವುದು ಬೇಡ, ತಾಯಿಗೆ ಬೇಕಾಗಿ ಎಲ್ಲರೂ ಆ ವಾರಾಹಿ ತಾಯಿ.
ಹ್ಞೂ
ಯಾಕೆಂದರೆ ನಾನು ಕೇಳುವುದು, ಇಲ್ಲಿ ಬಂದವರು ತುಂಬ ಮಂದಿ ಎಂತೆಂಥ ಕಾಯಿಲೆ, ಎಂತೆಂಥ ಕಷ್ಟದಿಂದ ಬಂದಿದ್ದಾರೆ. ಎಂಥ ಕಷ್ಟ ಅಂದರೆ ಅವರು ಹಣ ಕಳೆದು ಎಲ್ಲ ಬಂದಿದ್ದಾರೆ.
ಹ್ಞೂ
ಇಲ್ಲಿ ಬಂದು ಕೂಡಲೇ ಎದ್ದು ನಿಂತಿದ್ದಂಥ ಪ್ರಸಾದದ ಮೂಲಕ ಆ ಪ್ರಸಾದಕ್ಕೂ ಕೆಟ್ಟ ಹೆಸರು ಕೊಟ್ಟರು. ನಾಲಿಗೆಗೆ ಪ್ರಸಾದ ಹಾಕಿ ಅದು ಅವರು ವಶೀಕರಣ ಮಾಡೋದು, ಅವರು ಬೇರೆ ರೀತಿ ಮಾಡೋದು. ಅದು ಇಲ್ಲಿದ್ದ ಸೇವೆ ಮಾಡುವಂಥ ಮೊದಲು ಸೇವೆ ಮಾಡುವಂಥ ವ್ಯಕ್ತಿಗಳಿಗೆ ಹೇಳಿದ್ದು.
ಖಂಡಿತ
ಅವರು ಮೊದಲಿಂದಲೇ ಇಲ್ಲಿ ಇದ್ದು ಸೇವೆ ಮಾಡುತ್ತಾ ಇದ್ದರು. ವ್ಯಕ್ತಿಗಳಿಂದ ತಪ್ಪಾಗಿದ್ದರೆ ವ್ಯಕ್ತಿಗಳಿಗೆ ದೂರಬಹುದು, ಆದರೆ ವ್ಯಕ್ತಿ ನೇರ ನೇರವಾಗಿ ಮಾತಾಡ್ಬೋದು. ಈ ರೀತಿ ನಾವೀಗ ದೂರವಾಣಿಯಲ್ಲಿ ದೇವರ ವಿಚಾರದಲ್ಲಿ ಹೇಳುವಾಗ ದೇವರ ದೇವರ ವಿಚಾರದಲ್ಲಿ ಇರುವಾಗ ಅದರಲ್ಲೇ ಹಾಕಬಾರ್ದಿತ್ತು. ವ್ಯಕ್ತಿಗೆ ಫೋನ್ ಮಾಡಿ ದೂರವಾಣಿಯಲ್ಲಿ ಮಾತಾಡಿ ನೀನು ಹಾಗೆ ಮಾಡಿದ್ದು ಹೀಗೆ ಮಾಡಿದ್ದು, ಇದೆಲ್ಲರಿಗೂ ಎಲ್ಲರೂ ಇಲ್ಲಿ ಕೆಟ್ಟವರು ಹಾಗೆ ಹೀಗೆ ಹೇಳಿದ್ದಾರೆ. ಅದನ್ನು ನಾವು ತಲೆಗೆಡಿಸಿದ್ದು ಆದ ಚಿಂತೆ ಇದೆ. ಅದಕ್ಕೆ ಬೇಕಾದಂಥ ಆ ತಾಯಿ ಇದಕ್ಕೆ ಮುನ್ನ ಹೇಳಿದವರು ಯಾರನ್ನೂ ಬಿಡಲಿಲ್ಲ, ಹೇಗೆ ಏನು ಮಾಡಬೇಕು ಮಾಡಿದ್ದಾರೆ. ಅದಕ್ಕೆ ನಾವು ಮಾಡುವಂಥ ಕಾರ್ಯ ಯಾರಿಗೂ ನಿಲ್ಲಿಸೋಕೆ ಸಾಧ್ಯವಿಲ್ಲ. ಮುಂದಕ್ಕೆ ಇಟ್ಟಿದ್ದೇವೆ. ಇನ್ನು ಮುಳುಗೋಕ್ಕೂ ಇದೆ, ಮುಳುಗುವುದು ಮುಳುಗಿದ್ರು ಸಾಕು, ಎದ್ದೇಳು ಸಾಕು, ತಾಯಿ ಎದ್ದೇಳಿಸ್ತಾರೆ. ಈಜಾಡುವುದು ಖಂಡಿತ, ನಾವು ಮಾಡುವುದು ಕಲ್ಲೋ ಮುಳ್ಳು ಅದನ್ನು ಪಕ್ಕಕ್ಕಿಟ್ಟು ನಾವು ಹೋಗುವುದು ಖಂಡಿತ. ಅದಕ್ಕೆ ನಮ್ಮ ಯಾರು ಎಲ್ಲ ಇದ್ದಾರೋ ಭಕ್ತರು ತಾಯಿಯ ಅವರು ಎಲ್ಲರೂ ಇದಕ್ಕೆ ಕೈ ಜೋಡಣೆ ಮಾಡಿ ಕ್ಷೇತ್ರಕ್ಕೆ ಏನು ಬೇಕೋ ಅದನ್ನು ತನ್ನ ಅವರಾಗಿ ನಾವು ಕೇಳುವುದಿಲ್ಲ, ಅವರು ಕೊಟ್ಟರೆ ನಾವು ಈ ಕ್ಷೇತ್ರಕ್ಕೆ ಬೇಕಾಗಿ ಕ್ಷೇತ್ರ ನಿರ್ಮಾಣಕ್ಕೆ ಇಳಿದಿದ್ದೇವೆ. ಆ ಕ್ಷೇತ್ರಕ್ಕೆ ನೀವೆಲ್ಲರೂ ಕೈ ಜೋಡಣೆ ಮಾಡಬೇಕು ಅಂತ ಖಂಡಿತ.
ಖಂಡಿತ. ಈಗ ಒಳ್ಳೆ ಕೆಲಸ ಮಾಡುವಾಗ ಒಂದಷ್ಟು ಜನ ಕೆಟ್ಟದ್ದು ಮಾತಾಡೋರು ಇದ್ದ ಇದ್ದಿರ್ತಾರೆ.
ಹ್ಞೂ ಹ್ಞೂ
ಹಾಗಾದ್ರೆ ನಮಗೆ ಈ ಕ್ಷೇತ್ರಕ್ಕೆ ಖಂಡಿತವಾಗಿ ಇದೊಂದು ಸ್ವಲ್ಪ ಜೀರ್ಣೋದ್ಧಾರವಾಗಿ ಒಂದಷ್ಟು ಹೆಚ್ಚು ಜನರಿಗೆ ಈ ಕ್ಷೇತ್ರದ ಬಗ್ಗೆ ಗೊತ್ತಾಗುತ್ತೆ, ಒಂದಷ್ಟು ಜನರ ಸಮಸ್ಯೆಗಳ ಪರಿಹಾರ ಆಗುತ್ತೆ. ಹಾಗಾಗಿ ಒಂದು ಒಳ್ಳೆ ಕೆಲಸ ಕೈ ಹಾಕಿದ್ರಿ, ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ.